ನಮಸ್ಕಾರ ಎಲ್ರಿಗೂ, welcome to Samsthiti kitchen. ಎಲ್ಲರಿಗೂ ನವರಾತ್ರಿ ಹಾಗೂ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ಈ ನವರಾತ್ರಿಯಲ್ಲಿ ನವದುರ್ಗೆಯರಿಗೆ 9 ದಿನ ಯಾವ ರೀತಿಯ ನೈವೇದ್ಯನ ಅರ್ಪಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಬನ್ನಿ ಹಾಗಾದರೆ ಶುರು ಮಾಡೋಣ. ಮೊದಲನೇ ದಿನ shailaputri ದೇವಿಯಾಗಿ ಕಾಣಿಸ್ಕೊಳ್ತಾಳೆ ದೇವಿ. shailaputri ದೇವಿಗೆ ಶುದ್ಧ ತುಪ್ಪದಿಂದ ಮಾಡಿದ ಯಾವುದೇ ನೈವೇದ್ಯವನ್ನು ಸಮರ್ಪಣೆ ಮಾಡ್ಬೋದು. ಎರಡನೇ ದಿನ ದೇವಿ ಅವತಾರ brahmacharini. brahmacharini ದೇವಿಗೆ ಸಕ್ಕರೆ ಅಥವಾ ಸಕ್ಕರೆಯಿಂದ ಮಾಡಿದ ನೈವೇದ್ಯನ ಸಮರ್ಪಣೆ ಮಾಡಬೇಕು. ಮೂರನೇ ದಿನ chandraghanta ದೇವಿಯ ಅವತಾರ. chandraghanta ದೇವಿಗೆ ಹಾಲಿನಿಂದ ಮಾಡಿದ ಅಥವಾ ಹಾಲನ್ನೇ ಸಹ ಸಮರ್ಪಣೆ ಮಾಡ್ಬೋದು. ಹಾಗೆ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯಾಗಿ ಕಾಣಿಸ್ಕೊಳ್ತಾಳೆ ದೇವಿ. ಕೂಷ್ಮಾಂಡ ದೇವಿಗೆ ಮಾಲ್ಪೂವ ಮಾಡಿ ಸಮರ್ಪಣೆ ಮಾಡ್ಬೋದು. ಮತ್ತು ಐದನೇ ದಿನ ಸ್ಕಂದಮಾತೆಯಾಗಿ ಕಾಣಿಸ್ಕೊಳ್ತಾಳೆ. ಸ್ಕಂದಮಾತೆ ದೇವಿಗೆ ಬಾಳೆಹಣ್ಣು ಅಥವಾ ಬಾಳೆಹಣ್ಣಿಂದ ಮಾಡಿದ ರಸಾಯನನ ಮಾಡಿ ಸಮರ್ಪಣೆ ಮಾಡ್ಬೋದು. ಆರನೇ ದಿನ kathyayani ದೇವಿಯಾಗಿ ಕಾಣಿಸ್ಕೊಳ್ತಾಳೆ. kathyayani ದೇವಿಗೆ ಶುದ್ಧ ಜೇನುತುಪ್ಪ ಅಥವಾ ಜೇನುತುಪ್ಪದಿಂದ ಮಾಡಿದ ಪಂಚಾಮೃತವನ್ನು ನೈವೇದ್ಯವಾಗಿ ಅರ್ಪಿಸ್ಬೋದು. ದೇವಿಯ ಏಳನೇ ಅವತಾರ kalaratri ದೇವಿ. kalaratri ದೇವಿಗೆ ಬೆಲ್ಲದಿಂದ ಮಾಡಿದ ಅಥವಾ ಬೆಲ್ಲವನ್ನೇ ನೈವೇದ್ಯವಾಗಿ ಸಮರ್ಪಣೆ ಮಾಡಬಹುದು. ನವರಾತ್ರಿಯ ಎಂಟನೇ ದಿನ ದೇವಿ mahagowri ಯಾಗಿ ಕಾಣಿಸ್ಕೊಳ್ತಾಳೆ. mahagowri ಗೆ ತೆಂಗಿನಕಾಯಿ ಅಥವಾ ತೆಂಗಿನಕಾಯಿಯಿಂದ ಮಾಡಿದ ನೈವೇದ್ಯವನ್ನು ಸಮರ್ಪಣೆ ಮಾಡ್ಬೋದು. ದೇವಿಯ ಒಂಬತ್ತನೇ ಅವತಾರವೇ siddhidhatri ದೇವಿ. siddhidhatri ದೇವಿಗೆ ಕಡಲೆಬೇಳೆ ಮತ್ತು ಎಳ್ಳಿನಿಂದ ಮಾಡಿದ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. 10ನೇ ದಿನ ವಿಜಯದಶಮಿ. ಯಾವುದಾದ್ರೂ ಸಿಹಿ ನೈವೇದ್ಯವನ್ನು ಮಾಡಿ ದೇವಿಗೆ ಪೂಜೆ ಮಾಡ್ಕೊಳ್ಬೋದು. ಜಗನ್ಮಾತೆ ಎಲ್ಲರ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಅಂತ ಹೇಳ್ತಾ ಇನ್ನೊಮ್ಮೆ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.